Jungle. Audio Jungle.
Gangavathi ನಗರದ ಅಗಡಿ ಸಂಗಣ್ಣ ಕ್ಯಾಂಪಿನಲ್ಲಿರುವ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಶೀಗೆ ಹುಣ್ಣಿಮೆ ಅಂಗವಾಗಿ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಈ ವೇಳೆ ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಏರ್ಪಡಿಸಲಾಗಿತ್ತು.
ದಿನ ಹನ್ನೊಂದು ದಿನ ಬೆಳಗ್ಗೆ ಐದು ಗಂಟೆಗೆ ವಿಶೇಷ ಅಭಿಷೇಕ ಮಾಡಿ, ಹನ್ನೊಂದು ಗಂಟೆಗೆ ವಿಶೇಷವಾಗಿ ಪೂಜೆ ಮಾಡಿ, ಮಹಾಮಂಗಳಾರತಿ ಮಾಡಿದೆ. ಒಂದು ಗಂಟೆಗೆ ಪ್ರಸಾದ ಮಾಡ್ತೀವಿ. ಮತ್ತು ಏಳು ಐದರಿಂದ ಒಂಬತ್ತು ಒಂಬತ್ತು ಗಂಟೆವರೆಗೂ ಹತ್ತು ಹನ್ನೊಂದು ದಿನವೂ ಪುರಾಣ, ವಿಶೇಷವಾಗಿ ಪುರಾಣ ಮಾಡ್ತೀವಿ. ಮತ್ತು ಒಂಬತ್ತು ಗಂಟೆಯಿಂದ ಮಹಾಪ್ರಸಾದ ಮಾಡ್ತೀವಿ. ಈ ರೀತಿಯಾಗಿ ಹನ್ನೊಂದು ದಿನವೂ ಅಮ್ಮನ ಕಾರ್ಯಕ್ರಮವಾಗಿ ಯಶಸ್ವಿಯಾಗಿ ನಡೆಸಿಕೊಟ್ಕೊಂಡು ಬಂದಿದ್ದಾರೆ. ಕಮಿಟಿಯ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಇದರಲ್ಲಿ ಭಾಗಿಯಾಗಿ ಅಚ್ಚುಕಟ್ಟಾಗಿ ಮುಗಿಸಿಕೊಟ್ಟಿದ್ದಾರೆ. ಈ ನನ್ನ ಎರಡು ಮಾತನ್ನು ನಾನು.
ಇವರು ನಡೆಸಿಕೊಟ್ಟಂಥ ಈ ನವರಾತ್ರಿ ಉತ್ಸವದಲ್ಲಿ ಅತಿ ವಿಶೇಷವಾಗಿ ಈ ಯಲ್ಲಮ್ಮ ದೇವಿಯ ಆ, ಪೂಜಾ ಪುನಸ್ಕಾರ ಪ್ರತಿಯೊಂದು ಮಾಡೋದ್ರ ಜೊತೆಗೆ ಪ್ರತಿನಿತ್ಯ ಪ್ರಸಾದ ಸೇವೆಯನ್ನು ಮಾಡ್ತಾ ಇಲ್ಲಿ ದೇವಿಯ ಜಾಗೃತ ಸ್ಥಾನ ಇದು. ಗಂಗಾವತಿ ಹೇಗೆ ಚನ್ನಬಸವ ಈ ಗಂಗಾವತಿ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಯಲ್ಲಮ್ಮ ತಾಯಿ. ಯಲ್ಲಮ್ಮ ತಾಯಿ ಶಕ್ತಿ ದೇವತೆ. ಅದೇ ರೀತಿ ಯಲ್ಲಮ್ಮ ತಾಯಿ ಎಲ್ಲರಿಗೂ ಈ ಈ ತನ್ನ ದೇವಸ್ಥಾನಕ್ಕೆ ಬರೋ ಭಕ್ತರನ್ನು ಮತ್ತು ಇಡೀ ಗಂಗಾವತಿ ಜನನ್ನು ಒಳ್ಳೆ ರೀತಿಯಿಂದ ಕಾಪಾಡಲಿ ಅಂತ ಹೇಳ್ತಾ, ಅದರ ಜೊತೆಗೆ ವಿಶೇಷವಾಗಿ ಇವತ್ತು ಹುಣ್ಣಿಮೆ ಹುಣ್ಣಿಮೆ ದಿನ ವಿಶೇಷವಾಗಿ ಅವಳ ಪೂಜೆ, ಆ ಕಾರ್ಯಕ್ರಮಗಳೆಲ್ಲ ನೆರವೇರ್ತಾ ಎಲ್ಲರಿಗೂ ಬಂದರೆ ಎಲ್ಲ ಪ್ರಸಾದ ವ್ಯವಸ್ಥೆ ಮಾಡ್ತಾ ಬಂದಿದ್ದಾರೆ. ಅದೆಲ್ಲ ಕಮಿಟಿ ಅಧ್ಯಕ್ಷರು ಮತ್ತು ಎಲ್ಲರಿಗೂ ಆ ನಮ್ಮ ಭಕ್ತರ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳ್ತಾ ಇವತ್ತಿನ ಭಾಳ ವಿಶೇಷವಾದ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೀಗೆ ಹುಣ್ಣಿಮೆ ಕಾರ್ಯ ಅಂಗವಾಗಿ ತಾಯಿ ಎಲ್ಲಮ್ಮ ತಾಯಿಗೆ ಪಾದಾಭಿಷೇಕ ಮತ್ತು ಈ ದಸರಾದಲ್ಲಿ ಹತ್ತು ದಿವಸ ದೇವಿ ಪುರಾಣ ಕಾರ್ಯಕ್ರಮ ಆ ಪ್ರಯುಕ್ತ ಇಲ್ಲಿ ಸೇವೆ ಮಾಡತಕ್ಕಂಥ ಭಕ್ತರಿಗೆ ಅಮ್ಮನವರ ಆಶೀರ್ವಾದ ಆಗಿದೆ. ಅದೇ ಥರ ಇಲ್ಲಿ ಎಲ್ಲಮ್ಮ ದೇವಿ ದೇವಸ್ಥಾನ ಇದು ಒಂದು ಶಕ್ತಿಪೀಠ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾರು ಬಂದು ತಾಯಿಯನ್ನು ಆಶೀರ್ವಾದ ಪಡ್ಕೊಂತಾರ ಅವ್ರಿಗೆಲ್ಲ ಒಳ್ಳೇದಾಗುತ್ತೆ. ಎಲ್ಲರೂ ಭಾಗವಹಿಸ್ರಿ, ತಾಯಿ ಕೃಪೆ ಪಾತ್ರ ಆಗ್ರಿ ಅಂತೇಳಿ ನಮ್ಮಲ್ಲಿ ನಮ್ಮಲ್ಲಿ ಎಲ್ಲ ಪ್ರತಿ ಹುಣ್ಣಿಗೂ ಆ ದಿವಸ ಮಹಾಪ್ರಸಾದ ಇರ್ತೈತೆ. ಎಲ್ಲರೂ ಬರ್ಬೇಕಂತೇಳಿ, ಭಕ್ತರೆಲ್ಲ ಅದನ್ನ ಸದುಪಯೋಗ ಪಡ್ಕೋಬೇಕಂತೇಳಿ ತಮ್ಮ ಮೂಲಕ ಕೇಳ್ಕೊಳ್ತೇನೆ.
ಶ್ರೀ ರೇಣುಕಲ್ಲಮ್ಮ ದೇವಿ ದೇವಸ್ಥಾನ, ಅಗಳಿ ಸಂಗಣ್ಣ ಕ್ಯಾಂಪು, ಗಂಗಾವತಿ. ಈಗ ಈ ದಿನ ಶೀಗಿ ಹುಣ್ಣಿಮೆ ಕಾರ್ಯಕ್ರಮ ಪ್ರಯುಕ್ತ ಭಜನಾ ಕಾರ್ಯಕ್ರಮ ನಡೆದು ಮತ್ತು ವಿಧಿವಿಧಾನ ಪ್ರಕಾರ ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿ, ಅಲ್ಲಿ ಮೇಲುಗುಡ್ಡದಲ್ಲಿ ಯಲ್ಲಮ್ಮ ತಾಯಿ ಗುಡ್ಡದಲ್ಲಿ ಏನು ಕಾರ್ಯಕ್ರಮ ನಡೀತೈತೆ ಅದೇ ಪದ್ಧತಿ ಪ್ರಕಾರ ಇಲ್ಲಿ ನಡೆಸ್ತಾ ಇದ್ದೇವೆ. ಈಗ ಹಿಂದೆ ನವರಾತ್ರಿ ಒಂಬತ್ತು ದಿವಸ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾಗೈತೆ ಮತ್ತು ಈಗ ಆ ನವರಾತ್ರಿ ಮುಗಿದ ತಕ್ಷಣಕ್ಕ ಅಂಬಾ ಮಠಕ್ಕೆ ಹೋಗಿ ಅಲ್ಲಿ ಕೂಡ ಪೂಜೆ ಎಲ್ಲ ಮಾಡಿಸಿಕೊಂಡು ಮತ್ತು ಬರುವಾಗ ಆ ಸಿದ್ಧ ಪರ್ವತಕ್ಕೆ ಹೋಗಿ ಅಮ್ಮಗೆಲ್ಲ ಭೇಟಿಯಾಗಿ ದೇವಿ ಗುಡ್ಡಕ್ಕೆ ಹೋಗಿ ಅಮ್ಮನ ದರ್ಶನ ಪಡ್ಕೊಂಡು ಇವತ್ತು ಶೀಗಿ ಹುಣ್ಣಿಮೆ ಕಾರ್ಯಕ್ರಮ ಸಹ ವಿಜೃಂಭಣೆಯಿಂದ ಭಕ್ತಾದಿಗಳೆಲ್ಲ ಸಮ್ಮುಖದಲ್ಲಿ ಆಚರಿಸಿಕೊಂಡಿದ್ದೇವೆ. ಈಗ ಅನ್ನಪ್ರಸಾದ ನಡೀತಾ ಇದೆ. ಎಲ್ಲರಿಗೂ ಆ ತಾಯಿ ರೇಣುಕೆಲ್ಲಮ್ಮ ಎಲ್ಲ ಭಕ್ತಾದಿಗಳು ಒಳ್ಳೇದು ಮಾಡಲಿ ಅಂತೇಳಿ ಆ ತಾಯಿಯಲ್ಲಿ ಬೇಡಿಕೊಳ್ಳುತ್ತೇನೆ.
ತರ ಪ್ರತಿ ಹುಣ್ಣಿಮೆನೂ ವಿಜೃಂಭಣೆಯಿಂದ ಒಳ್ಳೆ ಒಂದು ಸುಮಾರು ಒಂದು ಪ್ರತಿ ಹುಣ್ಣಿಮೆ ಐದು ಐದು ನೂರು ಜನಕ್ಕೆ ಇಲ್ಲಿ ಪ್ರಸಾದ ನಡೀತೈತಿ. ಅದೇ ತರ ಆಗಿ ಇಲ್ಲೇ ಒಂದು ಏನ್ ಶಕ್ತಿ ಅಂದ್ರೆ ಇಲ್ಲಿ ನಡ್ಕೊಂಡಿ ಪಡ್ಕೊಂಡಿ ಅನ್ನೋ ಒಂದು ಅದ್ಭುತವಾದ ಶಕ್ತಿ ಐತಿ ದೇವಸ್ಥಾನದಾಗ. ಪ್ರತಿಯೊಬ್ಬರಿಗೆ ಇಲ್ಲಿ ನಡ್ಕೊಂಡವ್ರಿಗೆ ಯಾರಿಗೆ ಇವತ್ತಿಗೂ ನಾವು ಸುಮಾರು ಒಂದು ಆ, ನನ್ನ ಒಂದು ವೈಯಕ್ತಿಕ ಪ್ರಕಾರ ನಾನು ಒಂದು ಮೂವತ್ತೈದು ವರ್ಷದಿಂದ ಇಲ್ಲಿ ಒಂದು ಒಂದು ಭಕ್ತರಾಗಿ ನಾವು ಇಲ್ಲಿ ನೋಡ್ಕೊಂತ ಬಂದಿವಿ. ಎಲ್ಲರಿಗೂ ಒಳ್ಳೇದಾಗೈತಿ. ಇಲ್ಲಿ ಬಂದು ಸೇವೆ ಮಾಡಿದವರಿಗೆ ಮತ್ತು ದರ್ಶನ ಮಾಡೋದಕ್ಕೆ ಎಲ್ಲರಿಗೂ ಒಳ್ಳೇದಾಗೈತಿ. ಅದೇ ತರ ಇಲ್ಲೇ ಪ್ರತಿ ಆ, ಒಂದು ದಸರಾ ಮತ್ತು ಭಾರತ ಹುಣ್ಣಿಮೆಯಿಂದ ವಿಶೇಷವಾದ ಒಂದು ಇಲ್ಲಿ ಕಾರ್ಯಕ್ರಮಗಳು ಇರ್ತಾವೆ. ಆ, ಯಾವುದೋ ಒಂದು ನಮ್ಮ ಗಂಗಮ್ಮ ತಾಯಿಯವರು ಒಂದು ಧರ್ಮಕರ್ತರ ಒಂದು ಆ, ಅವರ ಒಂದು ಆ, ಮೇರೆಗೆ ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ಇಲ್ಲಿ ನಡೀತಾವು. ಎಲ್ಲರಿಗೂ ಆ, ಭಕ್ತರಿಗೆ ಇಲ್ಲಿ ಬಂದವರಿಗೆ ಬಂದವರಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಕೇಳ್ಕೊತೀನಿ.